ನಮಸ್ಕಾರ. RCBಯ ಬೌಲಿಂಗ್ ಬಿರುಗಾಳಿಗೆ ತತ್ತರಿಸಿತು ಚೆನ್ನೈ ತಂಡ. CSK ವಿರುದ್ಧ ಗೆದ್ದು ಇತಿಹಾಸ ಸೃಷ್ಟಿಸಿತು RCB. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ RCB ಮತ್ತು CSK ನಡುವಿನ IPLನ ಈ ಹೈ ವೋಲ್ಟೇಜ್ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, IPL 2025ರ 8ನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಚೆನ್ನೈ ಸೂಪರ್ ಕಿಂಗ್ಸ್ ತಂಡಗಳು ಚೆನ್ನೈನಲ್ಲಿ ಮುಖಾಮುಖಿಯಾಗಿದ್ದವು. ಸ್ನೇಹಿತರೆ, ಈ ಪಂದ್ಯದಲ್ಲಿ RCB ಅಭಿಮಾನಿಗಳು ಯಾವ ಫಲಿತಾಂಶವನ್ನ ನಿರೀಕ್ಷಿಸಿದ್ದರೋ ಅದೇ ಫಲಿತಾಂಶ ಹೊರಬಿದ್ದಿದೆ. ಬರೋಬ್ಬರಿ 17 ವರ್ಷಗಳಿಂದ, ಅಂದರೆ ಬರೋಬ್ಬರಿ 1155 ದಿನಗಳಿಂದ CSK ತಂಡವನ್ನ ಅವರ ತವರು ನೆಲದಲ್ಲಿ ಸೋಲಿಸಲು ಹೆಣಗಾಡುತ್ತಿದ್ದ RCB ಇಂದಿನ ಪಂದ್ಯದಲ್ಲಿ ಏಕಪಕ್ಷೀಯ ಗೆಲುವು ದಾಖಲಿಸುವ ಮೂಲಕ ತನ್ನ ಬಹು ವರ್ಷಗಳ ಬರವನ್ನ ನೀಗಿಸಿಕೊಂಡಿದೆ. ಸ್ನೇಹಿತರೆ, ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ CSK ತಂಡದ ನಾಯಕ Ruturaj Gayakwad ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ. ಅದರಂತೆ ಇನ್ನಿಂಗ್ಸ್ ಆರಂಭಿಸಿದ್ದ RCB ತಂಡಕ್ಕೆ ಫಿಲಿಪ್ ಸ್ಲಾಟ್ ಹಾಗೂ Virat Kohli ಭರ್ಜರಿ ಆರಂಭವನ್ನ ಒದಗಿಸಿಕೊಡುತ್ತಾರೆ. ಅದರಲ್ಲಿಯೂ ಫಿಲಿಪ್ ಸ್ಲಾಟ್ ಅವರು ಪವರ್ ಪ್ಲೇನಲ್ಲಿ ಪವರ್ ಹಿಟ್ಟಿಂಗ್ ಆಟವನ್ನು ಆಡುವ ಮೂಲಕ ಚೆನ್ನೈ ತಂಡದ ಬೌಲರ್ಗಳನ್ನ ಚೆಂಡಾಡಿದರು. ಅಂತಿಮವಾಗಿ Philip Salt 16 ಎಸೆತಗಳನ್ನು ಎದುರಿಸಿ 5 ಫೋರ್ ಹಾಗೂ 1 ಸಿಕ್ಸ್ ನೆರವಿನಿಂದ 200ರ ಸ್ಟ್ರೈಕ್ ರೇಟ್ನಲ್ಲಿ 32 ರನ್ ಬಾರಿಸಿ ಆಡುತ್ತಿದ್ದ ವೇಳೆ ಧೋನಿಯ ಆ ಲೈಟ್ ಅಂಡ್ ಸ್ಟಂಪಿಂಗ್ಗೆ ಬಲಿಯಾಗಬೇಕಾಯಿತು. ಅದಾದ ಬಳಿಕ Devdatt Padikal ಹಾಗೂ Virat Kohli ಜೊತೆಯಾಗುತ್ತಾರೆ. ಈ ಮಧ್ಯೆ ಪಡಿಕಲ್ ಕೇವಲ 14 ಎಸೆತಗಳಿಂದ 27 ರನ್ ಬಾರಿಸಿ ಒಂದೊಳ್ಳೆ ಕ್ಯಾಮಿಯೋ ಇನ್ನಿಂಗ್ಸ್ ಆಡಿದರು. ಆದಾಗ್ಯೂ ಆಂಕರ್ ಇನ್ನಿಂಗ್ಸ್ ಕಟ್ಟಿದ ಕೊಹ್ಲಿ 30 ಎಸೆತಗಳಿಂದ 31 ರನ್ ಕಲೆ ಹಾಕಿ ನೂರ್ ಅಹಮದ್ ರವರಿಗೆ ವಿಕೆಟ್ ಒಪ್ಪಿಸಿದರು. ಅದಾದ ನಂತರ ನಾಯಕ Rajat Patidar ಕ್ಯಾಪ್ಟನ್ಸಿ ನಾಕ್ ಆಡಿದರು. ಸ್ನೇಹಿತರೆ, 32 ಎಸೆತಗಳನ್ನು ಎದುರಿಸಿದ ಪಾಟಿದಾರ್ 3 ಸಿಕ್ಸ್ ಹಾಗೂ 4 ಫೋರ್ಗಳೊಂದಿಗೆ ಅರ್ಧ ಶತಕ ಸಿಡಿಸಿ ವಿಕೆಟ್ ಒಪ್ಪಿಸಿದರು. ಇನ್ನು ಕೊನೆ ಹಂತದಲ್ಲಿ ಟಿಮ್ ಡೇವಿಡ್ 8 ಎಸೆತಗಳಿಂದ 22 ರನ್ ಬಾರಿಸಿ ತಂಡದ ಮೊತ್ತವನ್ನು 190ರ ಗಡಿ ದಾಟಿಸಿದರು. ಈ ಮುಖೇನವಾಗಿ RCB ತಂಡ ನಿಗದಿತ 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 196 ರನ್ ಕಲೆ ಹಾಕಿತ್ತು. ಅತ್ತ ಚೆನ್ನೈ ತಂಡದ ಪರ ನೂರ್ ಅಹಮದ್ 3 ಹಾಗೂ ಮಹೇಶ ಪಾತಿರಾಣ 2 ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು 197 ರನ್ಗಳ ಕಠಿಣ ಗುರಿಯನ್ನು ಬೆನ್ನಟ್ಟಿದಂತಹ ಚೆನ್ನೈ ತಂಡಕ್ಕೆ ಎರಡನೇ ಓವರ್ನಲ್ಲಿ ಆಸೀಸ್ ವೇಗಿ Josh Hazelwood ಆಘಾತ ನೀಡಿದರು. ಮೊದಲು ರಾಹುಲ್ ತ್ರಿಪಾಠಿರವರಿಗೆ 5 ರನ್ಗಳಿದ್ದಾಗ ಪೆವಿಲಿಯನ್ ಹಾದಿ ತೋರಿಸಿದ ಅವರು ನಂತರ ಅದೇ ಓವರ್ನ ಕೊನೆ ಎಸೆತದಲ್ಲಿ Ruturaj Gayakwad ಅವರನ್ನ ಕೂಡ ಬಲಿ ಪಡೆದುಕೊಂಡರು. ಸ್ನೇಹಿತರೆ, ಇದರೊಂದಿಗೆ 2 ಓವರ್ಗಳಲ್ಲಿ ಚೆನ್ನೈ ತಂಡ 2 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿಕೊಂಡಿತು. ಇದಾದ ಬಳಿಕ ದೀಪಕ್ ಹೂಡಾ ಕೂಡ 4 ರನ್ ಬಾರಿಸಿ Bhuvneshwar Kumar ಅವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದರು. ನಂತರ ಸ್ಯಾಮ್ ಕರನ್ ಕೂಡ 8 ರನ್ಗಳಿಗೆ ಸುಸ್ತಾದರು. ಈ ಮಧ್ಯೆ Rachin Ravindra ತಮ್ಮ ಏಕಾಂಗಿ ಹೋರಾಟವನ್ನ ಮುಂದುವರಿಸಿದರು. ನಂತರ Shivam Dubey ಕೂಡ 19 ರನ್ ಗಳಿಸಿ ಯಶ್ ದಯಾಲ್ ರವರಿಗೆ ವಿಕೆಟ್ ಒಪ್ಪಿಸಿದರು. ಅದಾದ ಬಳಿಕ Rachin Ravindra ಕೂಡ 31 ಎಸೆತಗಳಿಂದ 41 ರನ್ ಬಾರಿಸಿ ಯಶ್ ದಯಾಳ್ ರವರ ಬೌಲಿಂಗ್ನಲ್ಲಿ ಕ್ಲೀನ್ ಬೌಲ್ಡ್ ಆದರು ಸ್ನೇಹಿತರೆ. ಇದರೊಂದಿಗೆ ಚೆನ್ನೈ ತಂಡವು ಸೋಲಿನ ಸುಳಿಗೆ ಸಿಲುಕಿಕೊಂಡಿತು. ಆದಾಗ್ಯೂ ಕೊನೆ ಹಂತದಲ್ಲಿ MS Dhoni 16 ಎಸೆತಗಳಿಂದ 30 ರನ್ಗಳನ್ನು ಸಿಡಿಸುವ ಮೂಲಕ ತಂಡದ ಮೊತ್ತವನ್ನು 100 ರನ್ಗಳ ಗಡಿ ದಾಟಿಸಿದರು ಸ್ನೇಹಿತರೆ. ಅಂತಿಮವಾಗಿ ಚೆನ್ನೈ ತಂಡವು ನಿಗದಿತ 20 ಓವರ್ಗಳಲ್ಲಿ ಕೇವಲ 8 ವಿಕೆಟ್ ಕಳೆದುಕೊಂಡು 146 ರನ್ ಬಾರಿಸಲಷ್ಟೇ ಶಕ್ತವಾಯಿತು. ಇದರೊಂದಿಗೆ RCB ವಿರುದ್ಧ 50 ರನ್ಗಳ ಹೀನಾಯ ಸೋಲು ದಾಖಲಿಸಿತು. ಇನ್ನು ಇತ್ತ ನಮ್ಮ RCB ತಂಡದ ಪರ ಬೌಲಿಂಗ್ನಲ್ಲಿ Josh Hazelwood 3 ವಿಕೆಟ್ ಪಡೆದುಕೊಂಡರೆ ಯಶ್ ದಯಾಲ್ ಹಾಗೂ Liam Livingston ತಲಾ 2 ಮತ್ತು Bhuvneshwar Kumar 1 ವಿಕೆಟ್ ಪಡೆದುಕೊಂಡರು. ಒಟ್ಟಿನಲ್ಲಿ ಬರೋಬ್ಬರಿ 17 ವರ್ಷಗಳ ಬಳಿಕ ಚೆನ್ನೈ ತಂಡವನ್ನ ಚೇಪಾಕ್ ಅಂಗಳದಲ್ಲಿ ಸೋಲಿಸಿ ಇದೀಗ RCB ತಂಡ ಹೊಸ ಚರಿತ್ರೆ ಸೃಷ್ಟಿಸಿದೆ ಸ್ನೇಹಿತರೆ. RCBಯ ಈ ಪಂದ್ಯದ ಕುರಿತು ನಿಮಗಿರುವ ಅನಿಸಿಕೆಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.